Hello guys, hi.
Hi, welcome to my channel, our channel, sorry, welcome to our channel. ನಾವು ಈಗ ಟ್ರಿಪ್ಪಿಗೆ ಹೊಂಟೇವಿ, ಕಪಲ್ಸ್ ಟ್ರಿಪ್. ಎಲ್ಲಿ ಹೊಂಟೇವಲ್ಲ?
Couples trip.
Couples trip. ಎರಡು ಬ್ಯಾಗ್ ರೆಡಿ ಆತ. ಇಲ್ಲೊಂದು ಸಣ್ಣ ಬ್ಯಾಗ್ ಐತಿ. ಇಲ್ಲಿ ಸಮೃದ್ಧಿ ಅದಾಳ. ಹಾಯ್ ಮಾಡ. ಹಾಯ್. ಯಾವಾಗ ಎಲ್ಲೈತಿ?
ನಮ್ದು ಬಸ್ ಐತ್ರಿ ಈಗ. 10 ಗಂಟೆಗೆ ಬೆಂಗಳೂರು.
10 ಗಂಟೆಗೆ Bengaluru bus, Bengaluru to
Kochi.
Kochi. ಹೆಂಗೆ ಕಾಣತೈತಿ ಹೊಸ ಜಾಕೆಟ್?
ನೀವು ಆಲ್ರೆಡಿ ರೆಡಿ ಆಗೇನ್ರಿ, ನಾನು ರೆಡಿ ಆಗ್ಬೇಕು.
ನನ್ನ ಇನ್ನೂ ರೆಡಿ ಆಗ್ಬೇಕಾ?
ಸೊ ಊಟ ಮಾಡಿ.
ಅಲ್ಲ, ಇನ್ನೂ ರೆಡಿ ಆಗ್ಬೇಕು ನೀ.
ಹಾಂ, bye bye.
ನಾನು ಬಾಯ್ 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 ಬಾಯ್.
Thank you, thank you, bye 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 bye. ಹಾಂ ಹಾಂ ಹಾಂ, ಬಾಯ್ ಬಾಯ್ ಅಂತ.
ಹೋಗ್ಬರ್ತೇವೆ. ಅಲ್ಲೇ ಅಲ್ಲೇ.
ಎಲ್ಲೋದ ನಿಮ್ಮ ಅಣ್ಣ?
ಹಂಗ ಹಾಯ್ ಬಾಯ್.
ಮಾರ್ನಿಂಗ್ ನಾವು ಬೆಂಗಳೂರೊಳಗೆ ಇರ್ತೇವೆ. ನಾಳೆ ಬೆಂಗಳೂರೊಳಗೆ ಒಂದು ಸ್ವಲ್ಪ ಅಡ್ಡಾಡಿ
ಡ್ಯಾಡಿ ನಾಳೆದು ಫ್ಲೈಟ್.
ನಾಡ್ದು ನಮ್ದು ಕೋಚಿ ಫ್ಲೈಟ್ ಐತ್ರಿ. ನಾಳೆ ಊರೆಲ್ಲ ಅಡ್ಡಾಡಿ ಅಲ್ಲೇ ಒಂದು ಸ್ಟೇ ಮಾಡಿ.
ಮತ್ತು ಇನ್ನೊಬ್ಬರು ಕಪಲ್ ಬಂದಾರ, ಅಲ್ಲಿ ಮುಂದೆ ಅದಾರ. ನಾಳೆ ಭೇಟಿ ಮಾಡಿಸ್ತೇನೆ ನಿಮ್ಗೆ.
ನಮ್ಮ ಜೊತೆ ಒಬ್ಬರು ಒಂದು ಕಪಲ್ ಬಂದಾರ್ರಿ. ಅವ್ರ ಅಲ್ಲೇ ಮುಂದಿನ ಇದ್ರಾಗ ಅದಾರ.
ಲೇಟಾಗಿ ಬಂದ್ರೆ.
ಅವ್ರು ಒಂದು ಸ್ವಲ್ಪ ಲೇಟಾಗಿ ಬಂದ್ರಿ. ಅವ್ರ ಸಂಬಂಧ ಬಸ್ ಲೇಟ್ ಆತ. ನಿಮಗೆ ನಾಳೆ ಭೇಟಿ ಮಾಡಿಸ್ತೇನೆ ಅವ್ರನ್ನ. ಗೊತ್ತಿಲ್ಲ ಅವ್ರ ಕ್ಯಾಮ್ರಾನೇ ಬರ್ತಾರಿಲ್ಲ.
Bye, good night.
Hello guys, good morning. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನಾವು ಬೆಂಗಳೂರಿಗೆ ರೀಚ್ ಆಗೀವಿ. ಇನ್ನೂ ನಮ್ದು ಸ್ಟಾಪ್ ಬಂದಿಲ್ಲ. ಇವ್ರು ಇನ್ನೂ ನಿದ್ದೆ ಮೂಡ್ನಾಗ ಅದಾರ. ಈಗ ನಾವು ರೂಮಿಗೆ ಹೋಗಿ ಗುಡ್ ಮಾರ್ನಿಂಗ್ ಅನ್ನ.
Good morning. ಸಮಸ್ತ ಕನ್ನಡ ನಾಡಿನ ಜನತೆಗೆ ಶುಭೋದಯ.
ಸೊ ನಾವು ಇಲ್ಲೇ ಬಸ್ ಇಳಿದು ಕ್ಯಾಬ್ ಬುಕ್ ಮಾಡಿದ್ವಿ ರೀ. ನಾವು ಏರ್ಪೋರ್ಟ್ ಹತ್ರನ ಒಂದು ರೂಮ್ ಬುಕ್ ಮಾಡೇವಿ. ಸೊ ಅಲ್ಲಿಗೆ ಹೊಂಟೀವಿ ನಾವೀಗ. ಅಲ್ಲಿ ಏರ್ಪೋರ್ಟ್ ಹತ್ರ ಯಾಕೆ ಮಾಡೀವಿ ಅಂದ್ರೆ ನಮ್ದು ಬೆಳಿಗ್ಗೆ ಜಲ್ದಿ ಫ್ಲೈಟ್ ಐತ್ರಿ, ಮತ್ತು ನಾವು ಅಲ್ಲೇ ರೀಚ್ ಆಗ್ಬೇಕಂತ ಹೇಳಿ ಅಲ್ಲೇ ಬುಕ್ ಮಾಡೀವಿ.
Airport residency.
ನಾವು ಬೆಂಗಳೂರು ರೀಚ್ ಆಗೀವ್ರಿ. ಇಲ್ಲಿ ರೂಮ್ ಚೆಕ್ ಇನ್ ಆದ್ವಿ. ಇದು ನಮ್ದು ರೂಮ್. ಸೊ ನಾವು ನಾಳೆ ಬೆಳಿಗ್ಗೆ ಇಲ್ಲಿಂತ್ರ ಬಿಡ್ಬೇಕು. ಸೊ ಇದು ನೋಡ್ರಿ ನಮ್ದು ರೂಮ್.
ಹಾಯ್, ನಾವು ರೂಮಿಗೆ ಬಂದು ರೆಡಿ ಆದ್ವಿ, ಫ್ರೆಶ್ ಅಪ್ ಆಗಿ. ಈಗ ನಾವು Iskon temple ಹೊಂಟೇವಿ, ಹೌದಲ್ಲ? Iskon temple.
Cab book ಮಾಡೇವಿ.
ಕ್ಯಾಬ್ ಬುಕ್ ಮಾಡದ್ವಿ.
ಕ್ಯಾಬ್ ಬರತೈತಿ.
ಬರಾತೈತಿ, ಕ್ಯಾಬ್ ಬರಾತೈತಿ.
Let's go.
Let's go.
ನಮ್ದು ಔಟ್ಫಿಟ್.
ನಮ್ದು ಇದು. ಏನು ಹೇಳಿ ಬರಾತಿಲ್ರಿಪ್ಪ ಅವ್ರು. ಏನು ಮಾಡಕ್ಕೆ? ಇನ್ನೊಂದು ಕಪಲ್ ನಾವು ರೆಡಿಯಾಗಿ ನಿಂತೀವಿ, ಅವ್ರು ಲೇಟ್ ಮಾಡತ್ತಾರ ನೋಡ್ರಿ. ಅವರ ಫೋನ್ ಹಚ್ಚಾರ ನಮಗೆ ಫಸ್ಟ್, ರೆಡಿಯಾಗೇನೇ ಇಲ್ಲ ಅಂತ. ನಾ ರೆಡಿಯಾಗೇನಿ, ಬಂದೇನಿ ನಾವು.
ಕ್ಯಾಬ್ ಬಂದು ನಮಗೆ ವೇಟ್ ಮಾಡತತ್ತೀರಿ ಅಂದ್ರು ಅವ್ರು ಬರವತ್ತಿಲ್ಲ.
ಕ್ಯಾಬ್ ಬಂದು ನಿಂತೈತಲ್ಲಿ. ಮೋಸ್ಟ್ಲಿ ಅವ್ರು ಹೋಗ್ತಾರ, ಅವ್ರು ಕ್ಯಾನ್ಸಲ್ ಮಾಡಿ I think.
ಇವಂಗೆ ಹೇಳಿದೆ ಅವ್ರು.
Sudden ಹಿಂಗೆ ಬಂದಿದೆ ಈಗ ಬಂದಾರಲ್ಲ.
Late comers.
Iskon temple ಇಲ್ಲಿ ಟಿಕೆಟ್ ತೆಗಿಸ್ಬೇಕ್ರಿ. ಟಿಕೆಟ್ ತೆಗಿಸ್ಬೇಕನ್ನ ಏನು ಲಗೇಜ್ ಇರೋ ಗೊತ್ತಿಲ್ಲ.
ದರ್ಶನ ಅಂತೂ ಚಲೋ ಆತ್ರಿ. ದರ್ಶನ ಮಾಡಿ ನಾವು ಇಲ್ಲೇ ಹಂಗೆ ಸ್ವಲ್ಪ ಏನೋ ತಿನ್ನತ್ತಿದ್ವಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಕರೆಕ್ಟ್ ಆಗಿದ್ದಿಲ್ಲ. ನಾವು ಇಸ್ಕಾನ್ ಮುಗಿಸ್ಕೊಂಡು ಚಿಕ್ಕಬಳ್ಳಾಪುರ ಒಳಗಿರೋ ಆದಿಯೋಗಿ ನೋಡಕ್ಕೆ ಹೊಂಟಿದ್ವಿ ರೀ.
ನೋಡ್ರಿ ಅಲ್ಲಿ ಆರಾಮ ಭಾಳ ಟ್ರಾವೆಲ್ ಮಾಡಿರ್ತಾರೆ, 20 ಕಿಲೋಮೀಟರ್ ಬೆಂಗಳೂರಿಂತ್ರ. ನಾವು ಮಕ್ಕೊಂಡಿದ್ವಿ, ಈಗ ಎದ್ದೇವಿ. ಇನ್ನೊಂದು 15-20 ಕಿಲೋಮೀಟರ್ ಐತಿ ರೀಚ್ ಆಗಾಕ.
ಇವತ್ತು ಆಲ್ಮೋಸ್ಟ್ ಸಂಡೇ ಇರೋದ್ರಿಂದ ಇಷ್ಟು ರಶ್ಶು, ಸಂಜೆ ಇನ್ನೂ ರಶ್ ಇರುತ್ತೆ.
Finally reached. Shiva ಕಾಣತಾನ, ಮುಂದೆ ಹೋಗ್ತೇವೆ ಈಗ. ಇಲ್ಲೇನ ಗಾಳಿ ತಿರ್ಸಾತಾರ, ಫೋಟೋ ಶೂಟು ನಡ್ಯಾತತಿ. ಇಲ್ಲಿ ನಮಸ್ಕಾರ ಮಾಡೋದೈತಿ. ಎಷ್ಟು ಮಸ್ತ್ ಐತಿ ನೋಡ್ರಿ ಪ್ಲೇಸ್ ಇದು, ಫುಲ್ ಗ್ರೀನರಿ.
ಇದು ಎಷ್ಟು ಡಿವೈನ್ ಪ್ಲೇಸ್ ಐತಂದ್ರೆ ಇದು ಫುಲ್ ಇಲ್ಲಿ ಹೋದ್ರೆ ಸ್ಪಿರಿಚುವಲ್ ವೈಬ್, ಕಾಮ್, ಪೀಸ್ಫುಲ್ ಐತ್ರಿ ಇಲ್ಲಿ. ಎಷ್ಟು ಸ್ಯಾಟಿಸ್ಫೈ ಆತಂದ್ರೆ ಅಷ್ಟು ಸ್ಯಾಟಿಸ್ಫೈ ಆತ್ರಿ ಇಲ್ಲಿ ಹೋಗಿದ್ದೆ. ನಾವು ಆದಿಯೋಗಿ ಬ್ಲೆಸ್ಸಿಂಗ್ ತೊಗೊಂಡು ಬ್ಯಾಂಗ್ಳೂರ್ ಕಡೆ ಹೊಂಟಿದ್ವಿ ರೀ. ಹೋಗಿ ರೂಮಿಗೆ ಹೋಗಿ ರೆಸ್ಟ್ ಮಾಡಿ ಆಮೇಲೆ ಏನು ಪ್ಲ್ಯಾನ್ಸ್ ಅಂತ ನೋಡ್ಬೇಕು. ಇವ್ರು ನೋಡ್ರಿ, ಇವ್ರು ಆಗಲೇ ನಾ ಮಲ್ಕೊಂಡು ತೋರ್ಸತ್ತಿದ್ರು, ಈಗ ಇವ್ರು ಹೆಂಗೆ ಮಲ್ಕೊಂಡಾರ ಫುಲ್ ನಿದ್ದೆ ಒಳಗೆ, ಫುಲ್ ಟಯರ್ಡ್ ಆಗ್ಯಾರ. ನಾವು ಅಲ್ಲಿಂದ ಬಂದು ರೆಸ್ಟ್ ಮಾಡಿ ಇಲ್ಲಿ ಮಾಲ್ ಆಫ್ ಏಷ್ಯಾಗ ಬಂದೀವಿ ರೀ. ನಮ್ಮ ಹಸ್ಬೆಂಡ್ ಕಸಿನ್ ಕರ್ಕೊಂಬಂದಾರ. ಸೊ ನಾವು ಈಗ ಒಂದು ಸ್ವಲ್ಪ ಮಾಲ್ ತಿರ್ಗಾಡ್ಬೇಕು.
ಇಲ್ಲೇ ನಮ್ಮ ಹಳೆ ಸಿಕ್ಕನ್ರಿ ಹುಬ್ಳಿಯವನ. ಹಾಯ್, ಅವನ ಫ್ರೆಂಡ್ ಅವನ ಬಾ ಅಂದ ಏಷ್ಯಾ ಮಾಲಿಗೆ. ಏಷ್ಯಾ ಮಾಲಿಗೆ ಬಂದೇವಿ ಈಗ. ಹಂಗೈತೆ ನೋಡ್ರಿ ಏಷ್ಯಾ ಮಾಲ್.
ಮಸ್ತ್ ಐತೆ ಫೋಟೋ. ಇಲ್ಲ, ನಾವು ನಂಗೆ ಕನ್ಫ್ಯೂಸ್ ಆಯ್ತು, ನಾವು ಉಲ್ಟಾ ಬಂದಿದ್ದೆ. ಮುಂದ್ಗಡೆ ನಿಂತು ಬಂದಿದ್ರಕ್ಕ ಮಸ್ತ್ ಆಗಿತ್ತು.
ಎಷ್ಟು ಜನ ಬಂದೆ ನಾವು ಮಾಲಿಗೆ.
ಕೊಡ್ಸಿದ.
ಶಾಪಿಂಗ್.
ಕಾಲೇಜ್.
ಹಾ, ಕಿಪ್ಪಿ ಕಿಪ್ಪಿ.
ಕಿಪ್ಪಿ ಕೀರ್ತಿ.
ಹಾಯ್ ಜನರೇ, ಬನ್ನಿ ಬನ್ನಿ ಜನರೇ.
ಬನ್ನಿ ಬನ್ನಿ.
ನಮ್ಮ ಹಸ್ಬೆಂಡ್ದ ಕಸಿನಿಗೆ ಡ್ರಾಪ್ ಮಾಡಿ ನಾವು ರೂಮ್ ಕಡೆ ಹೊಂಟಿದ್ವಿ ರೀ. ಈಗ ರೂಮಿಗೆ ಹೋಗಿ ನಾವು ರೆಸ್ಟ್ ಮಾಡ್ಬೇಕು. ನಾವು ಮಾಲ್ನಿಂದ ಈಗ ಬಂದ್ವಿ, ಒಂದು 12 ಓ ಕ್ಲಾಕ್ ಆಯ್ತು. ಟೈಮ್ ಭಾಳ ಆಯ್ತು ರೀ. ನಾಳೆ ಮಾರ್ನಿಂಗ್ ಎಷ್ಟು ಗಂಟೆ ಐತೆ ಫ್ಲೈಟ್? 7, 7:30, 8:30, 8:30 flight ಐತೆ ರೀ. ನಾವು 6 ಓ ಕ್ಲಾಕ್ ಅಂದ್ರೆ ರೂಮ್ ಚೆಕ್ಔಟ್ ಆಗ್ಬೇಕು. ಸೊ ಇದಾಗಿತ್ತು ನಮ್ದು ಇವತ್ತಿನ vlog. Bye, good night everyone.